ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ನಿಮ್ಮ ಪಾದಸಾಕ್ಷಿ ಎನ್ನ ಮನಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ದಿಬ್ಬ. ಈ ವಚನದ ಸಾರ ಹೀಗಿದೆ. ಭಕ್ತನಾದವನಲ್ಲಿ ನಯ ವಿನಯ ಭಾವಗಳು ತುಂಬಿಕೊಂಡಿರಬೇಕು. ಮಂತ್ರಿ ಪದವಿಯನ್ನು ಅಲಂಕರಿಸಿದ್ದರೂ ಬಸವಣ್ಣನವರು ವಿನೀತ ಭಾವ ಹೊಂದಿದ ನಿಜ ಭಕ್ತರು. ಅವರು ಶಿವಭಕ್ತರನ್ನು ಹಿರಿಯರೆಂದು ಕಂಡು ತಮ್ಮನ್ನು ಅವರಿಗಿಂತ ಕಿರಿಯರೆಂದು ಭಾವಿಸಿದವರು. ತಮ್ಮ ಮನಸ್ಸು ಹಾಗೂ ಭಗವಂತನನ್ನೇ ಇದಕ್ಕೆ ಸಾಕ್ಷಿಯಾಗಿಸಿದ ಅವರು ಭೃತ್ಯಾಚಾರದಿಂದ ಕೂಡಿದ ಪರಿಪೂರ್ಣ ಭಕ್ತಿಯುಳ್ಳವರು. ಆದರೂ ಅಹಂಕಾರದಿಂದ ಭಕ್ತಿಯಲ್ಲಿ ಮರವೇ ಆವರಿಸಬಾರದೆಂದು ಹೀಗೆ ವಿನಯ ಗುಣವನ್ನು ಈ ವಚನದಲ್ಲಿ ಅಭಿವ್ಯಕ್ತಗೊಳಿಸಿದ್ದಾರೆ. ಇಂದಿನ ಮಾತು: ಆ ಗುಂಡಿಯ ಕೆಳಗೆ ಮಧ್ಯದಲ್ಲಿ 3 ಪಾದ ಅಳತೆಯ ಚೌಕಾಕಾರದ ವೇದಿಕೆಯನ್ನು ಮಾಡಬೇಕು. ಗುಂಡಿಯಲ್ಲಿ ಇಳಿಯಲು ಮೊದಲ ಮೆಟ್ಟಿಲು 1 ಪಾದ ಅಳತೆಯಲ್ಲಿ ಇರಬೇಕು. ಎರಡನೆಯ ಮೆಟ್ಟಿಲು 2 ಪಾದಗಳ ಅಳತೆಯಲ್ಲಿ ಮತ್ತು ಮೂರನೆಯ ಮೆಟ್ಟಿಲು 3 ಪಾದಗಳ ಅಳತೆಯಲ್ಲಿ ಇರಬೇಕು. ಹೀಗೆ 3 ಮೆಟ್ಟಿಲುಗಳನ್ನು ರಚಿಸಬೇಕು. ಆ ಗುಂಡಿಯ ಗೋಡೆಯಲ್ಲಿ ತ್ರಿಕೋಣ ಆಕಾರದ ಚಿಕ್ಕ ಗುಂಡಿಯನ್ನು ಕೊರೆಯಬೇಕು. ಅದರ ಮೇಲೆ ದೀಪಮಾಲಿಕೆಯನ್ನು ಇಡಲಾಗುವುದು. ಈ ತ್ರಿಕೋಣ ಆಕಾರದ ಗುಂಡಿಯಲ್ಲಿ 9 ಖಾನೆಗಳು ಇರಬೇಕು. ಆ ತ್ರಿಕೋಣವು 3 ಪಾದ ಅಳತೆಯಷ್ಟು ಅಗಲವಿರಬೇಕು. ಶರಣು ಶರಣಾರ್ಥಿಗಳು.